ಕಾರುಣ್ಯ ಮೃಡಹರ ದೇವಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ವಾರಿಜೋದ್ಭನ ಶಿರವ ಹರಿದನು ಮಾರಹರ ಮಹಾದೇವಗೆ, ವಾರಿಜೋದ್ಭ ದೇವಗೆ. ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖ ನಯ್ಯಗೆ, ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖ ನಯ್ಯಗೆ. ಕರ್ಪೂರಾರುತಿ ಬೆಳಗೇವಗೆ ಶರಣು ಜನಕ್ಕೆ ವರವನೀಕ್ಷಿಹ ಪರಮ ಪಾರ್ವತಿ ಹರಸಗೆ, ಶರಣು ಜನಕ್ಕೆ ವರವನೀಕ್ತಿಹ ಪರಮ ಪಾರ್ವತಿ ಹರಸಗೆ. ದರೆಯೊಳದಿಕ ದರೆಯೊಳದಿಕ ವಾಸ ಸಮೀಪುರ ತಾಯಿ ಲಕ್ಷ್ಮೀ ದೇವಿಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಾರ ದೇವಗೆ, ಕಾರುಣ್ಯ ಮೃಡಾರ ದೇವಗೆ, ಕಾರುಣ್ಯ ಮೃಡಹರ ದೇವಗೆ. ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. ಅಕ್ಕ ನಾಗಮ್ಮಗ ಚಿಕ್ಕ ಚನ್ನಮ್ಮಗ, ಅಕ್ಕ ನಾಗಮ್ಮಗ ಚಿಕ್ಕ ಚನ್ನಮ್ಮಗ, ಮಿಕ್ಕಿದ ನಮ್ಮಮ್ಮ ದ್ಯಾಮಮ್ಮಗೆ. ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. ಬಣ್ಣ ಹಲಸಿನ ಹಣ್ಣು ವಸ್ತ್ರವ ಮಾಡಿ, ಬಣ್ಣ ಹಲಸಿನ ಹಣ್ಣು ವಸ್ತ್ರವ ಮಾಡಿ, ಬಲ್ಲಂಗ ದೇವರಿಗೆ ಎಡೆ ಮಾಡಿ, ಬಲ್ಲಾಡಿ ಅಪ್ಪ ಉಜ್ಜಳಗಿರಿ ಕಪ್ಪು ಕೊರಳ ಶಿವಗ, ಅಪ್ಪ ಉಜ್ಜಳಗಿರಿ ಕಪ್ಪು ಕೊರಳ ಶಿವಗ, ಉಪ್ಪರಗಿ ಏರಿದಂತ ಮುಕ್ಕಣ್ಣಗೆ, ಉಪ್ಪರಗಿ ಏರಿದಂತ ಮುಕ್ಕಣ್ಣಗೆ. ಅರವುಳ್ಳ ಸಮೀಪುರ ತಾಯಿ ಧನಲಕ್ಷ್ಮಿಗೆ, ಅರವುಳ್ಳ ಸಮೀಪುರ ಶ್ರೀ ಮಹಾಲಕ್ಷ್ಮಿಗೆ, ಜೈ ಮಂಗಲಂ ನಿತ್ಯ ಶುಭ ಮಂಗಲಂ, ಜೈ ಮಂಗಲಂ ನಿತ್ಯ ಶುಭ ಮಂಗಲಂ. ಮಂಗಲಂ ನಾನಂದೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂದೆ ಮೊದಲಿಗೆ ಶರಣಂಬೆ, ಮೊದಲಿಗೆ ಶರಣಂಬೆ, ಮೊದಲಿಗೆ ಶರಣಂಬೆ. ಓಂ ಅರೋಂ ಚೈತನಂ ಶಾಶ್ವತಂ ಶಾಂತಂ ನಿಮಾಶ್ರಂ ನಿರಂ ನಾರಂದು ಕಲಾತೀತಂ ತಸ್ಮೈ ಶ್ರೀ ಗುರು ಶಂಭೋ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ರಮಾ ದೇವ. ಶ್ರೀ ಮಹಾಲಕ್ಷ್ಮಿ ಮಾತಾ ಕಿ, ಶ್ರೀ ಧನಲಕ್ಷ್ಮಿ ಮಾತಾ ಕಿ, ಶ್ರೀ ಅಷ್ಟೈಶ್ವರ ಧನಲಕ್ಷ್ಮಿ ಮಾತಾ ಕಿ, ಶ್ರೀ ಗುರು ಮಾರುತೇಶ್ವರ ಮಹಾರಾಜ್ ಕಿ, ಶ್ರೀ ಚನ್ನಬಸವೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಶಿವ ರಮಾ ದೇವ.
ಬರ್ರಿ ಬರ್ರಿ, ಒಳಗ್ ಬರ್ರಿ ಬರ್ರಿ.
ಹ್ಮ್.
ಊದಿನ ಕಡ್ಡಿ ಒಂದು ಇದು ಯೂಜ್ ಹತ್ರ ಕಪ್ಪುದಲ್ಲ ತೋರ್ಸೋದ್ಬೇಕ.
ಎಷ್ಟು ಕೆಲಸ ಕರೆಕ್ಟ್.
ಐದು ಹಚ್ಬೇಕ.
ನಾವು ಕೇಸ್ ಅಂತೀನಿ, ಏಳು ಹೇಳ್ತೀನಿ.
ಎಷ್ಟು? ಮತ್ತೆ ಏಳು ಕರೆಕ್ಟ್ ಮತ್ತೆ.
ಐತಿ ಯಾವಾಗ
ಅಯ್ಯೋ, ಅದು ನಾವು ಏನೈತೆ ನಾವು ನಮಗೆ ಏನು?
ಹೌದು ಸಂತಪ್ಪ, ಅವ ಹಚ್ಚ.
ಆದವ್ರು.
ಹೌದು, ಹೋಗಿ.
ಹ್ಮ್.
ಕಡೆ ತಗೋರೆ.
ತೊಂಬರ ಇಲ್ಲಿ ಹಚ್ತನ.
ಬೇಡ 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 ಬೇಡ.
ಆಯ್ತು ಸರಿ, ಬರ್ತೀನಿ. ಎಲ್ಲದಿ? ವಾಚರ್ ಹೊತ್ತಿ ಅಂಪದ್ರ. ಹೌದು.
ಇದನ್ನ ಹೊತ್ತೊಬ್ಬರ್ರಿ ಕೈ ಈ ಕಡೆ. ಹಾ.
ಇಲ್ಲ, ಒಂದ್ ಆಯ್ತು ನಾ ಮಾಡ್ಕೊಂಬಿಡೋದು ಅವನ. ಈ ಬ ಈಗ ಬರಂಗೈತೆ ಮಳೆ. ಬ- ಅಲ್ಲಿ ನಡ್ಯಪ್ಪ, ಬಂದೆ ಒಂದು ಇಪ್ಪತ್ತು ನಿಮಿಷ ಬರ್ತೀನಿ. ಬರ್ತೀನಿ.
ಇಲ್ಲಿ ನೋಡ.
लड़की छेड़ रहे हो? अकेली लड़की देखी नहीं कि झपट ली। तुम्हें पता है तुम्हें ना पुलिस स्टेशन ले जा सकता हूँ।
ಕೇಳ್ರಿ, ಇಲ್ಲ ರೀ, ಸೇಮ್ ಇಪ್ಪತ್ತು ರೀ ಎಲ್ಲಿ ಹತ್ತು ರೀ, ನಾಲ್ಕು ತಂದ್ರಿ. ನಮ್ಮ ಮನ್ಯಾಗ ಮಾತ್ರ ಕಾಲ್ ಸರ್ವಿಸ್ ಮಾಡ್ರ ನಮ್ಮ ಮುರಸ್ ಬೇಕು ಬರ್ತೇವೆ.